ಮುಗಿಸಿ ನನಗೆ ವೆಯ್ಟ್ ಮಾಡ್ತಿದ್ದಾರೆ ನಾನು ಫಿಫ್ಟಿ ಫಿಫ್ಟಿ ಓಡಾಡ್ತೇನೆ ನಾನು ಇರ್ಲಿಲ್ಲ ನಾನು ಅಲ್ಲಿ ಹೋಗಿ ಸೇರ್ಕೊಂಡಿದ್ದೀನಿ ನನ್ನ ಜಾಗದಲ್ಲಿ ಇದ್ದೀನಿ ನಾನು ನನ್ನ ಲೋಕದಲ್ಲಿ ಇದ್ದೀನಿ ಪ್ರೇಮ ಲೋಕದಲ್ಲಿ ಇದ್ದೀನಿ ನಾನು ಎಲ್ಲೂ ಹೋಗ್ತಾ ಇಲ್ಲ ನಾನು ಬಟ್ ಇವರು ತುಂಬಾ ಒಳ್ಳೆ ಮನುಷ್ಯ ಅಷ್ಟು ಬೇಸಿಕಲ್ ಆಗಿ ಅದು ಪ್ಲಸ್ ಅವರು ಕಂಟೆಂಟ್ ಯೋಚನೆ ಮಾಡೋದು ಕೂಡ ಒಳ್ಳೆ ವಿಷಯ ಆಮೇಲೆ ಅವ್ರು ಹೇಳೋ ರೀತಿ ಹೆಂಗೆ ಅಂದರೆ ಇದು ನೀವು ಹೇಳಿದ್ರೆ ಚೆನ್ನಾಗಿರುತ್ತೆ ನೀವೇ ಹೇಳಬೇಕು ನೀವೇ ಬಂದು ಮಾಡಬೇಕು ಅಂತ ಹೇಳಿದಾಗ ಸರಿ ಅವರು ಕನಸು ಕಾಣೋದು ದುಃಖ ಅಲ್ಲ ಕನಸಿನ ಜೊತೆ ನಾವಿದ್ದರೆ ಅವ್ರಿಗೆ ಹೆಲ್ಪ್ ಆಗಬೇಕಿದ್ರೆ ಆಗಲಿ ಒಳ್ಳೆಯದಂದರೆ ಒಳ್ಳೆ ವಿಷಯ ಹೇಳ್ತಾರೆ ನಾವು ಅಂದರೆ ಬಿಸ್ಬಿಟ್ಟು ನಾವು ಅವ್ರ ಜೊತೆ ನಾವು ಒಂದು ನಮ್ಮಿಂದ ಏನಾದರೂ ಒಂದು ಅವ್ರಿಂದ ಅಷ್ಟು ಸಪೋರ್ಟ್ ಸಿಕ್ಕರೆ ಸಾಕು ಮೂರು ಆ್ಯಪಿ ಅಲ್ವಾ ಅದಕ್ಕೆ ನಾನು ಅಷ್ಟೇ ನಾನು ಮುಳುಗೋಗಿದ್ದೀನಿ ಫ್ರೆಂಡ್ ಲೋಕದಲ್ಲಿ ಆಯಿತು ಒಂದು ಇಪ್ಪತ್ತೈದು ಆರು ರೆಡಿನೂ ಆಗುತ್ತೆ ಆ್ಯಕ್ಚುಲಾಗಿ ಇನ್ನು ನಮ್ಗೆ ಹಿಂಗೇರಿ ಏನೋ ವೈಲೆನ್ಸ್ ಮಿಕ್ಸ್ ಮಾಡೋದಕ್ಕೆ ಮಾತ್ರ ಅಲ್ಲಿ ಹೋಗ್ಬೇಕಂದ್ರೆ ಒಂದು ಡಿಸ್ಕಶನ್ ಕೂತಿದ್ದೀವಿ ಅದು ಮುಗಿದ ಅದು ಮುಗಿದು ಮೇನ್ ಮೂವತ್ತು ಬರ್ತಾನೆ ಸ್ಟಾರ್ಟ್ ಸಿನಿಮಾ ಅದು ಮನೋರಂಜನೆ ನಾನು ಮೇಜರ್ ಪಾತ್ರ ಮಾಡ್ತಾ ಇರ್ತೀನಿ ಏನೋ ಇನ್ನೂ ಫಿಕ್ಸ್ ಆಗಿಲ್ಲ ಇನ್ನೊಂದಷ್ಟು ಪಾತ್ರಗಳನ್ನು ಫಿಕ್ಸ್ ಮಾಡಿ ಅದೊಂದು ಹತ್ತಾದ್ರೆ ಒಂದು ನಲ್ವತ್ತೈವತ್ತು ಸೆಟ್ ಬರುತ್ತೆ ಸಿಕ್ಕಾಪಟ್ಟೆ ಖರ್ಚು ಅಂತೂ ಇರುತ್ತೆ ಕಡಿಮೆ ಬಜೆಟ್ ಅಂತೂ ಅಲ್ಲ ಸಿನ್ಮಾ ಅದ್ರ ಗುಂಡು ಅದ್ರ ಅದ್ರದ್ದು ಬಂದಾಗ ವೇದಿಕೆ ಬಂದಾಗ ದೊಡ್ಡದಾಗಿ ಮಾತಾಡೋದು ಇಲ್ಲ ಅದರ ಮಾತಾಡ್ಬಿಟ್ಟು ಹೋಗ್ಬಿಡುತ್ತೆ ವಿಷಯ ಹೊರಬಿಡುತ್ತೆ ಮಾತಾಡ್ತೀವಿ ವಿಕ್ರಮ್ ಬಂದು ಹೋಗ್ತಾರೆ